ಸಂಗೀತ ನಿರ್ದೇಶಕರಾದ Gurukiran ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ನೀವು ಕೂಡ ಪೂಜೆಗೆ ಬಂದಿರುವಂಥದ್ದು, ಇಲ್ಲಿ ಮೇಯ್ನ್ ಆಗಿ ಸರ್ಪಶಾಂತಿ ಮಾಡ್ತಿರುವಂಥದ್ದು, ನಾಗಾರಾಧನೆ ಮಾಡ್ತಿರುವಂಥದ್ದು. ಮಂಗಳೂರಿನವ್ರು ಆಗಿರೋದ್ರಿಂದ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ ನಾಗಾರಾಧನೆ ಯಾಕೆ ಮಾಡ್ತಾರೆ, ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಚಿತ್ರರಂಗದ ಒಳಿತಿಗಾಗಿ ಈ ಪೂಜೆಯನ್ನು ಇಟ್ಕೊಂಡಿರುವಂಥದ್ದು. ಸೊ ಇದ್ರ ಪ್ರಾಮುಖ್ಯತೆ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ ಸರ್?
ಯಾಕಂದ್ರೆ ಇದನ್ನ ಆಯೋಜಿಸಿದವರು ಆ್ಯಕ್ಚುಲಿ ನಮ್ಮ ಹಿರಿಯರು. ಸೊ ಡೆಫಿನೆಟ್ ಆಗಿ ನಮಗೆ ಒಳ್ಳೇದಕ್ಕೆ ಮಾಡ್ತಾರೋ ಅನ್ನೋ ಭಾವನೆ ನಮಗಿರುತ್ತೆ. ಸೊ ಅವ್ರು ಏನೋ ಕೇಳಿರ್ಬೋದು, ಏನಾದ್ ಏನೋ ಕಾಣಿಸಿರ್ಬೋದು, ಅದಕ್ಕೆ ಮಾಡಿರ್ಬೋದು. ಬಟ್ ಡೆಫಿನೆಟ್ ಆಗಿ ಎಲ್ಲ ಹಿರಿಯರು ಮಾಡುವಾಗ ನಮಗೆಲ್ಲ ಒಳ್ಳೆ ಒಳಿತಿಗಾಗಿ ಮಾಡ್ತಾ ಇದ್ದಾರೆ ಅನ್ನೋ ನಂಬಿಕೆ, ಭರವಸೆ ನಮಗಿದೆ, ಅದಕ್ಕೆ ಬಂದಿದ್ದೀವಿ.
ಸರ್, ಈ ರೀತಿ ಒಂದು ಪೂಜೆ ಇಟ್ಕೊಳ್ಳೋದ್ರಿಂದ ಅಂದ್ರೆ ಕನ್ನಡ ಚಿತ್ರರಂಗ ಎಲ್ಲರೂ ಸೇರಿ ಇಲ್ಲಿ ಬರ್ತಾರೆ, ಒಂದು ಒಗ್ಗಟ್ಟು ಕ್ರಿಯೇಟ್ ಆಗುತ್ತೆ. ಅಂದ್ರೆ ಅಫ್ಕೋರ್ಸ್ ಎಲ್ಲೂ ಸೇರೋದಿಲ್ಲ ಕನ್ನಡ ಚಿತ್ರರಂಗದ ಕಲಾವಿದರು, ಅವಾಗವಾಗ ಏನಾದ್ರೂ ಈ ರೀತಿ ಒಂದು ಕಾರ್ಯಕ್ರಮಗಳು ಮಾಡಿದಾಗ ಮಾತ್ರ ಸೇರ್ತಾರೆ. ಅವಾಗ ಒಂದ್ ರೀತಿ ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುತ್ತೆ ಅನ್ನೋದು ಕೂಡ ಇರುತ್ತೆ. ಅದ್ರ ಬಗ್ಗೆ ಹೇಳೋದಾದ್ರೆ
ಇಲ್ಲ, ಕನ್ನಡ ಇಂಡಸ್ಟ್ರಿಯಲ್ಲಿ ಒಗ್ಗಟ್ಟಿನ ಕೊರತೆ ಇದ್ದಂಗೆ ಇಲ್ಲ. ನನ್ನ ನನ್ನ ಲೆಕ್ಕದಲ್ಲಿ, ನಾನು ನೋಡಿದ ಲೆಕ್ಕದಲ್ಲಿ ಒಗ್ಗಟ್ಟಿನ ಕೊರತೆ ಇಲ್ಲ. ಎಲ್ಲರೂ ಸಿ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಕಾಂಪಿಟಿಷನ್ ಆಗುತ್ತೆ. ಅಂದರೆ ಬೇಸಿಕಲಿ ಒಂದೇ ಚಿತ್ರ, ಎರಡು ಚಿತ್ರ ಒಂದೇ ದಿವಸ ರಿಲೀಸ್ ಆಗುವಾಗ ಸ್ವಲ್ಪ ಮನಸ್ತಾಪ ಇರುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ವರ್ಷಕ್ಕೆ ಮುನ್ನೂರು ಚಿತ್ರ ಬರುವಾಗ ವಾರಕ್ಕೆ ಒಂದು ನಾಲ್ಕು ಪಿಕ್ಚರ್ ರಿಲೀಸ್ ಆಗಲೇಬೇಕು. ಸೊ ಕಾಂಪಿಟಿಷನ್ ಇದ್ದಲ್ಲಿ ಸ್ವಲ್ಪ ವೈಮನಸ್ಸು ಇದ್ದಿರುತ್ತೆ. ಬಟ್ ಇಂಡಸ್ಟ್ರಿ ಯಾವತ್ತೂ ಜೊತೆಗಿರುತ್ತೆ. ಯಾಕಂದ್ರೆ ಇಂಡಸ್ಟ್ರಿ, ನಾವೆಲ್ಲ ಇಂಡಸ್ಟ್ರಿಯಲ್ಲಿ ಇರೋರು, ಇದನ್ನು ಬಿಟ್ಟು ಹೋಗೋಕ್ಕಾಗಲ್ಲ. ಸೊ ಎಲ್ಲರ ಜೊತೆ ಅಡ್ಜಸ್ಟ್ ಮಾಡ್ಕೊಂಡು, ಈಗ ಸಮಾಜ ಅಂದ ಕೂಡಲೇ ಏನು ಇನ್ನೊಬ್ಬರ ಜೊತೆ ಅಡ್ಜಸ್ಟ್ ಮಾಡೋದು, ಚಿತ್ರರಂಗನೂ ಅದೇ ಥರ.
ಸರ್, ಬೇರೆ ಚಿತ್ರರಂಗ ಎಲ್ಲವೂ ಕೂಡ ಚೆನ್ನಾಗಿದೆ, ಆದರೆ ಕನ್ನಡ ಚಿತ್ರರಂಗ ಮಾತ್ರ ಯಾಕೀಗೆ ಅನ್ನೋ ಒಂದು ಬೇಸರ, ತಳಮಳ ಎಲ್ಲರಲ್ಲೂ ಇರುವಂಥದ್ದು ಸದ್ಯಕ್ಕೀಗ. ಈ ಒಂದು ಇನ್ಸಿಡೆಂಟ್ಗಳು ಏನಾಗ್ತಿದೆ ಕನ್ನಡ ಚಿತ್ರರಂಗದಲ್ಲಿ, ಸೊ ಅದರಿಂದ ಎಲ್ರಿಗೂ ಒಂದು ರೀತಿ ಬೇಜಾರು ಇದೆ, ನೋವು ಇದೆ, ಕಷ್ಟಗಳು ಇದೆ. ಈ ರೀತಿ ಪೂಜೆಯಿಂದ ಯಾವ ರೀತಿ ಒಂದು ಪರಿಹಾರ ಸಿಗುತ್ತೆ ಅಂತ ನಿಮ್ಮ ಅಭಿಪ್ರಾಯ ಆ ಒಂದು ಘಟನೆಗಳ ಬಗ್ಗೆ?
ಇದರಿಂದ ಯಾವುದರಿಂದ ಪರಿಹಾರ ಸಿಗುತ್ತೆ ಮಾಡೋಣ ಅಂತ, ಯಾವುದರಿಂದ ಸಿಗುತ್ತೆ? ಏನೋ ಯಾರೋ ಮಾಡ್ತಾ ಇದ್ದಾರೆ ಪೂಜೆ, ಅದಕ್ಕೆ ಸಪೋರ್ಟ್ ಮಾಡೋದು ನಮ್ಮ ಧರ್ಮ. ಆಮೇಲೆ ಈ ಪೂಜೆನ ಏನು ಔಟ್ಕಮ್ ಅಂತ ಕೇಳೋದಕ್ಕಿಂತ ಇದು ಮಾಡಿದ ಉದ್ದೇಶ ಚೆನ್ನಾಗಿದೆ. ಈಗ ಏನು ಎಲ್ರಿಗೂ ಚೆನ್ನಾಗಿರ್ಬೇಕು ಅಂತ ಮಾಡೋತಾನೆ, ಇದು ಪಬ್ಲಿಕ್ ಆಗಿ ಮಾಡೋ ಪೂಜೆ, ಯಾರೋ ಒಬ್ರಿಗೆ ಅಥವಾ ಇಬ್ಬರಿಗೆ ಅಂತ ಅವರ ಮನೇಲಿ ಮಾಡ್ತಾರೆ. ಇದು ಮಾಡೋದು ಕಲಾವಿದರಿಗೆ ಒಳ್ಳೇದಾಗಲಿ ಅಂತ. ಆಮೇಲೆ ಬೇರೆ ಇಂಡಸ್ಟ್ರಿ ಹೇಳಿದಲ್ಲಿ ದೂರದ ಬೆಟ್ಟ ಯಾವತ್ತೂ ನುಣ್ಣಗೆ, ಒಳಗೆ ಹೋದ್ರೆ ಎಲ್ಲ ಉಳುಕು ಕಾಣ್ತಾ ಇರುತ್ತೆ. ಸೊ ನಮ್ಮಲ್ಲಿ ಭೂತ ಕನ್ನಡಿ ಹಾಕಿದ್ರೆ ಎಲ್ಲ ಉಳುಕು ಕಾಣುತ್ತೆ. ಬಟ್ ಅದರ್ವೈಸ್ ನನ್ನ ಲೆಕ್ಕದಲ್ಲಿ ಚಿತ್ರರಂಗ ಡೆಫಿನೆಟ್ ಆಗಿ ಈಗ ಸ್ಲ್ಯಾಕ್ ಇದೆ. ಯಾಕಂದ್ರೆ ನಿಜಾಗಿ ಹೇಳ್ಬೇಕಂದ್ರೆ ಇದು ಯಾವುದು ಕನ್ನಡ ಚಿತ್ರರಂಗ ಅಥವಾ ಹೀರೋ ಅದು ಯಾವುದೂ ಇಲ್ಲ. ಇದರಲ್ಲಿ ಒಳ್ಳೆ ಕತೆಗಳ ಅಥವಾ ಒಳ್ಳೆ ಚಿತ್ರಗಳ ಕೊರತೆ ಇದೆ. ಇದು ನಾವು ಒಪ್ಕೋಬೇಕು. ಯಾಕಂದ್ರೆ ಚಿತ್ರಗಳು ಓಡ್ತಾ ಇಲ್ಲ ಅಂದ್ರೆ ಯಾರು ಅಂದ್ರೆ ಆಡಿಯನ್ಸ್ ಮೇಲೆ ಬ್ಲೇಮ್ ಮಾಡಿ ಏನು ಪ್ರಯೋಜನ ಇಲ್ಲ. ಒಳ್ಳೆ ಚಿತ್ರ ಬಂದಾಗ ಈಗ ಯಾವುದೇ, ಈಗ ಭೀಮಾ ಬ ರೆಸ್ಪಾನ್ಸ್ ಚೆನ್ನಾಗಿದೆ, ಚೆನ್ನಾಗಿರುತ್ತೆ. ಒಳ್ಳೆ ಚಿತ್ರ ಬಂದಾಗ ಎಲ್ಲ ಚೆನ್ನಾಗಿರುತ್ತೆ. ನೀವು ಕೆಟ್ಟ ಚಿತ್ರ ಮಾಡಿ ಇಲ್ಲ ಇಂಡಸ್ ಆಡಿಯನ್ಸ್ ಸರಿ ಇಲ್ಲ ಅಥವಾ ಇಂಡಸ್ಟ್ರಿ ಸರಿ ಇಲ್ಲ ಅಂತ ಹೇಳೋದು ತಪ್ಪದು.
ಸರ್, ಕನ್ನಡ ಚಿತ್ರರಂಗದ ಅಭಿವೃದ್ಧಿಗಾಗಿ ಒಂದು ಚರ್ಚೆ ಮಾಡಬೇಕೇ ವಿನಃ ಈ ರೀತಿ ಪೂಜೆಗಳನ್ನ ಮಾ ಕೂತ್ಕೊಂಡು ಮಾಡೋದಲ್ಲ. ಜೊತೆಗೆ ಯಾವುದೋ ಒಂದು ವ್ಯಕ್ತಿಗಾಗಿ ಈ ಒಂದು ಪೂಜೆಯನ್ನ ಮಾಡ್ತಿದ್ದಾರೆ ಅನ್ನೋ ಕೂಡ ಒಂದು ಪ್ರತಿಕ್ರಿಯೆಗಳು ಬರ್ತಿರೋವಂಥದ್ದು. ಅಂದ್ರೆ ಆ ವ್ಯಕ್ತಿಗಾಗಿ ನಾವೆಲ್ಲ ಯಾಕೆ ಪೂಜೆಯಲ್ಲಿ ಭಾಗಿಯಾಗಬೇಕು ಅನ್ನೋ ಒಂದು ಮನಸ್ಥಿತಿ ಕೂಡ ಕೆಲವು ಕಲಾವಿದರಲ್ಲಿ ಇದೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಿದೆ. ಸಾಕಷ್ಟು ಜನ ಇಲ್ಲಿ ಬರ್ತಾನೂ ಇಲ್ಲ ಅನ್ನೋ ಒಂದು ಮಾತನ್ನು ಕೇಳಿ ಬರ್ತಿರುವಂಥದ್ದು.
ಸಿ, ನಮ್ಮ ಸಂಸ್ಕೃತಿಯಲ್ಲಿ ಇಲ್ಲಿ ಅಂದರೆ ಲೋಕಲ್ ಈ ಭಾರತದ ಸಂಸ್ಕೃತಿಯಲ್ಲಿ ಪೂಜೆ ಮಾಡೋದು ಒಳ್ಳೇದಾಗಲಿ ಅಂತ ಪೂಜೆ ಮಾಡೋದು ಒಂದು ಕ್ರಮ ಇದೆ, ಯೂಶ್ವಲ್ ಕ್ರಮ ಇದೆ. ಈಗ ಏನಾಗಿದೆ ಅಂದರೆ ಎನಿಥಿಂಗ್ ನಮ್ಮ ನಮ್ಮ ಸಂಸ್ಕೃತಿಯಲ್ಲಿ ಏನೋ ಪೂಜೆ ಅನ್ನೋದು ಅಂದರೆ ಅದು ಅದು ಮಾಡಬಾರ್ದು, ಅದು ತಪ್ಪು. ಆಮೇಲೆ ಯಾರು ಹೇಳಿದ್ರು ಇದನ್ನು? ಯಾರು ಹೇಳಿದ್ರು? ಯಾರೋ ಒಬ್ಬ ವ್ಯಕ್ತಿ ವ್ಯಕ್ತಿಗೆ ಮಾಡೋದಂತ ಯಾರು ಹೇಳಿದ್ರು?
ಈಗ Darshan ಅವ್ರಿಗಾಗಿ ಈ ಪೂಜೆ ಹಮ್ಮಿಕೊಳ್ಳಲಾಗಿದೆ ಅಂತ ಕೆಲವರು ಹೇಳ್ತಿರೋ ಪ್ರಕಾರ, ಅಂದ್ರೆ ಈ ಸದ್ಯಕ್ಕೆ ಸಂಕಷ್ಟದಲ್ಲಿರೋದು Darshan ಅವರೇ.
ಯಾರು ಹೇಳಿದ್ರು? ಯಾರು ಹೇಳಿ ಯಾರು ಕೆಲವರು ಅಂದ್ರೆ ಯಾರು?
ಸೊ ಹೀಗಾಗಿ ಇದೇ ಟೈಮ್ನಲ್ಲಿ ಮಾಡ್ತಿರೋದ್ರಿಂದ ಆ ರೀತಿ ಒಂದು ಗುಮಾನಿ ಎದ್ದಿರೋವಂಥದ್ದು ಸರ್, ಗಾಸಿಪ್ ಎದ್ದಿರೋದು.
ಸಂಕಷ್ಟದಲ್ಲಿರೋದು ಸದ್ಯಕ್ಕೆ Darshan ಅವರಲ್ಲ, ಕನ್ನಡ ಇಂಡಸ್ಟ್ರಿ ಸಂಕಷ್ಟದಲ್ಲಿರೋದು. ಈಗ ನಾನು ಹೇಳೋದು ಸಿಂಪಲ್ ಒಂದು ಹೇಳ್ತೀನಿ, Darshan ಅವ್ರಿಗೆ ಪೂಜೆ ಮಾಡ್ಬೇಕಾದ್ರೆ ಇಲ್ಲಿ ಮಾಡ್ಬೇಕಾ? ಯಾವುದೋ ದೇವಸ್ಥಾನದಲ್ಲಿ ಮಾಡ್ಬೋದು, ಪಬ್ಲಿಕ್ ಮಾಡ್ಬೋದು, ಬರೀ ಚಿತ್ರರಂಗಲ್ಲ, ಪಬ್ಲಿಕ್ ಮಾಡ್ಬೋದು, ಅವ್ರ ಮನೆಯಲ್ಲಿ ಮಾಡ್ಬೋದು. ಅದನ್ನು ಬಿಟ್ಟು ಇಲ್ಲಿ ಏನಕ್ಕೆ ಮಾಡೋಕೆ ಯಾರಾದರೂ ಬರ್ತಾರೆ? ಈಗ ನಾವು ಅಂದ್ಕೊಂಡ್ರೆ ಈಗ Darshan ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಪೂಜೆ ಮಾಡಿದ್ರೆ ಇದರಲ್ಲಿ ಪ್ರಾಬ್ಲಮ್ ಯಾರಿಗೆ ಬರುತ್ತೆ ಹೇಳಿ? ಯಾರಿಗೆ ಇದ್ರಲ್ಲಿ ನೋವಿರುತ್ತೆ?
ಯಾರಿಗೂ ಇಲ್ಲ.
ಅಷ್ಟೇ ಸಿಂಪಲ್. ಇದನ್ನು ನೀವು ಯೋಚನೆ ಮಾಡಿದ್ರೆ ಇದು ಎಲ್ಲರಿಗೂ ಎಲ್ರಿಗೂ ಮಾಡೋದು ಬಿಟ್ಟು ನೀವು ಪರ್ಟಿಕ್ಯುಲರ್ ಒಬ್ರು Darshan Darshan ಸಿ ದರ್ಶನದು ಅದು ಕೋರ್ಟ್ ನೋಡುತ್ತೆ. ಈಗ ಇದಿದೆ, ಅದಕ್ಕೆ ದೇಶದ ಕಾನೂನಿದೆ, ಕೋರ್ಟ್ ನೋಡ್ಕೋತಾರೆ. ಅದರಿಂದ ಪೂಜೆ ಮಾಡಿ ಏನು ಫಲ ಆಗುತ್ತೆ ಯಾರಿಗೆ ಗೊತ್ತ, ಏನಾದ್ರು ಹೆಲ್ಪ್ ಆಗುತ್ತೆ ನನಗೆ ಏನು ಧೈರ್ಯ ಇಲ್ಲ. ಬಟ್ ಪೂಜೆ ಮಾಡೋದು ಇಂಡಸ್ಟ್ರಿಗೆ ಒಳ್ಳೇದಾಗಲಿ ಅಂತ ಮಾಡಿದ್ರೆ ಅದರಲ್ಲಿ ಹುಳುಕು ಕಂಡು ಹಿಡಿಯೋದು ನನ್ನ ಲೆಕ್ಕದಲ್ಲಿ ಅದು ಒಳ್ಳೆ ಮನಸ್ಥಿತಿ ಅಲ್ಲ ಅಂತ ಅನ್ಸುತ್ತೆ.
ಅದೇ ಸರ್, Darshan ಅವ್ರಿಗೂ ಪಾಲಿದೆ ಕನ್ನಡ ಚಿತ್ರರಂಗದಲ್ಲಿ, ಮಾಡಿದ್ರೆ ಏನ್ ತಪ್ಪು ಅನ್ನೋ ಒಂದು ಮಾತನ್ನ ಗಿರಿಜಾ ಲೋಕೇಶ್ ಅವರು.
ಹಾಗಾದ್ರೆ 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 ನಮಗೂ ಪಾಲ ಇದೆ. ನಾನು ಚಿತ್ರರಂಗದಲ್ಲಿ ನನ್ನನ್ನು ಎಲ್ಲ ಜೈಲಿಗೆ ಹಾಕ್ತಾರೆ. ನಂದು ನಾನು ಚಿತ್ರರಂಗದಲ್ಲಿ ಇದ್ದೀನಿ. ಈ Darshan ಪಾಲು ಒಂದು Darshan ಡೆಫಿನೆಟ್ ಚಿತ್ರರಂಗದ ಒಂದು ಅಂಗ, ಎಲ್ಲರೂ ನಮ್ಮ ಥರ ಅವರು ಒಂದು ಅಂಗ. ಬಟ್ ಕಾನೂನು ವಿಷಯ ಅಂದ್ರೆ ಚಿತ್ರರಂಗಕ್ಕೆ ಹೊರ ಹೊರತುಪಡಿಸಿದದು, ಅದು ಕಾನೂನು ನೋಡ್ಕೊಳ್ಳುತ್ತೆ. ಅದರ ಬಗ್ಗೆ ನಾವು ಮಾತಾಡೋದು ತಪ್ಪಾಗತ್ತೆ.
ಸರಿ, ಅದೇ ಒಂದು ಗುಮಾನಿ ಎದ್ದಿರೋದ್ರಿಂದ ಸಾಕಷ್ಟು ಕಲಾವಿದರು ಇಲ್ಲಿ ಬರ್ತಿಲ್ಲ ಅನ್ನೋ ಒಂದು ಮಾತು ಕೂಡ ಇದೆ.
ಸುಳ್ಳು. ಎಲ್ಲರೂ ಎಲ್ಲರ ಕೆಲವಿದ್ರು ಬ್ಯುಸಿಯಾಗಿದ್ದಾರೆ, ಅದು ತುಂಬ ಒಳ್ಳೆ ವಿಷಯ. ಯಾರು ಬಂದಿಲ್ಲ ಅಂದ್ರೆ ಡೆಫಿನೆಟ್ ಬ್ಯುಸಿಯಾಗಿದ್ದಾರೆ ಅಂದ್ರೆ ನಮ್ ಖುಷಿ ಅದರಲ್ಲಿ. ಓಕೆ, ಎಲ್ಲರೂ ಬ್ಯುಸಿಯಾಗಿದ್ದಾರೆ ಅಂದ್ರೆ, ಬ್ಯುಸಿಯಾಗಿದ್ರೆ ಯಾರು ಪೂಜೆ ಕೆಲಸ ಬಿಟ್ಟು, ಕೆಲಸನೇ ಪೂಜೆ, ಒಂದು ಕೆಲಸನೇ ಒಂದು ದೈವಾರಾಧನೆ, ದೇವಾರಾಧನೆ ಅಂತ ಹೇಳ್ಬೋದು. ಬ್ಯುಸಿ ಇರುವಾಗ ಯಾರು ನಾನು ಬರ್ತಾ ಇರಲಿಲ್ಲ, ನನ್ನ ಕೆಲಸ ಇದೆ ನಾನು ಬರ್ತಾ ಇಲ್ಲ. ನನಗೆ ಮೊದಲೇ ಹೇಳಿದ್ರು, ಸೊ ಡೇಟ್ ಫ್ರೀ ಮಾಡ್ಕೊಂಡಿದ್ದೆ ಅಷ್ಟೇ ಇರೋದು
ಬಂದಿರೋರು ಒಳ್ಳೇದ್ ಬೇಡ್ಕೊಂಡ್ರೆ ಅಷ್ಟೇ ಆಯ್ತು.
ಅಷ್ಟೇ. ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ಳೋದಕ್ಕೆ ಪ್ರಾಬ್ಲಮ್ ಏನು? ಯಾರಿಗೂ ಪ್ರಾಬ್ಲಮ್ ಇಲ್ಲ ಅದ್ರಲ್ಲಿ. ಡೆಫಿನೆಟ್ ಆಗಿ ಈಗ ನೀವು ಪ್ರಶ್ನೆ ಕೇಳಿದ್ರೂ ಪ್ರಾಬ್ಲಮ್ ಎರೈಸ್ ಆಗ್ಬೋದು. ನಾ ಡೆಫಿನೆಟ್ ಆಗಿ ಇದರಲ್ಲಿ ಎಲ್ಲ ಒಳ್ಳೇದಕ್ಕೆ ಮಾಡೋದು, ಏನು ಪ್ರಾಬ್ಲಮ್ ಆಗಲ್ಲ.
ನೋಡಿದ್ರಲ್ಲ, ಇದಿಷ್ಟು Gurukiran ಅವರ ಮಾತು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಮಂಗಳ ರಾಜ್ಗೋಪಾಲ್, ಟಿವಿ ನೈನ್, ಬೆಂಗಳೂರು.